ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆಯ ದಿನ ಇಡೀ ದೇಶಕ್ಕೆ ಕರಾಳ ದಿನ, ಇಡೀ ದೇಶಕ್ಕೆ ಸೂತಕದ ದಿನ. ಜಮ್ಮು ಕಾಶ್ಮೀರ ಮತ್ತೊಮ್ಮೆ ಭೀಕರ ಮಾರಣ ಹೋಮಕ್ಕೆ ಸಾಕ್ಷಿಯಾಗಿದೆ. ಪ್ರಾಣವನ್ನ ಕಳ್ಕೊಂಡಂತವರ ಸಂಖ್ಯೆ 28, ಅದು ಇನ್ನಷ್ಟು ಜಾಸ್ತಿ ಆಗಬಹುದು. ಸದ್ಯಕ್ಕೆ ಸಿಕ್ಕಿರುವಂತ ಲೆಕ್ಕ 28. 10ಕ್ಕೂ ಹೆಚ್ಚು ಮಂದಿ ಗಾಯಗೊಂಡು ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲೇ ನಡೆದಂತ ಅತ್ಯಂತ ದೊಡ್ಡ ದಾಳಿ, ಅತ್ಯಂತ ಭೀಕರವಾದಂತ ದಾಳಿ ಅಂತ ಇದನ್ನ ಕರೆಯಲಾಗ್ತಾ ಇದೆ. ಹಾಗೆ ಇಲ್ಲಿವರೆಗಿನ ಸಾಕಷ್ಟು ದಾಳಿಗಳ ಪ್ಯಾಟರ್ನ್ ಹೇಗಿರ್ತಾ ಇತ್ತು ಅಂದ್ರೆ, ಉಗ್ರರು ಅದೇ ರೀತಿಯಾಗಿ ಸೈನಿಕರ ನಡುವೆ ಚಕಮಕಿ ಆಗ್ತಾ ಇತ್ತು. ಅಂತಿಮವಾಗಿ ಸಾಕಷ್ಟು ಸೈನಿಕರು ಪ್ರಾಣವನ್ನ ಕಳ್ಕೊಳ್ತಾ ಇದ್ರು. ಆದ್ರೆ ಈ ಬಾರಿಯ ದಾಳಿಯಲ್ಲಿ ನಾಗರಿಕರನ್ನೇ ಗುರಿಯಾಗಿಸಲಾಗಿದೆ ಅಥವಾ ಪ್ರವಾಸಿಗರನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗಿದೆ. ಹೆಂಡತಿ ಮಕ್ಕಳ ಎದುರು ಪುರುಷರ ಪ್ರಾಣವನ್ನ ಅತ್ಯಂತ ಭೀಕರವಾಗಿ ತೆಗೆಯಲಾಗಿದೆ. ಬಂಧುಗಳೇ, ಹೊಟ್ಟೆ ಉರಿಯುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ದಾಳಿಗೆ ಹಾಗಾದ್ರೆ ಕೊನೆಯೇ ಇಲ್ವಾ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಈ ಜಮ್ಮು ಕಾಶ್ಮೀರವನ್ನ ಶಾಶ್ವತವಾಗಿ ಸರಿ ಮಾಡೋದಿಕ್ಕೆ, ರಿಪೇರ್ ಮಾಡೋದಿಕ್ಕೆ ಹಾಗಾದ್ರೆ ಸಾಧ್ಯವೇ ಇಲ್ವಾ ಎನ್ನುವಂತ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಪುಲ್ವಾಮಾ ದಾಳಿ ಆಯಿತು, 40 ಯೋಧರು ಹುತಾತ್ಮರಾದ್ರು. ಅದಾದ ಬಳಿಕವೂ ಕೂಡ ಉಗ್ರರ ದಾಳಿ, 3 ಜನ ಪ್ರಾಣ ಕಳ್ಕೊಂಡ್ರು, 5 ಜನ ಪ್ರಾಣ ಕಳ್ಕೊಂಡ್ರು, 10 ಜನ ಪ್ರಾಣ ಕಳ್ಕೊಂಡ್ರು. ಇಂತಹ ಸುದ್ದಿಯನ್ನ ನಾವು ಪ್ರತಿ ದಿನದ ರೀತಿಯಲ್ಲಿ ಕೇಳ್ತಾ ಇದ್ದೇವೆ. ದಾಳಿ ಆದಂತ ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ಚರ್ಚೆ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುತ್ತೆ. ನಾವೊಂದಷ್ಟು ಸ್ಟೇಟಸ್ಸು ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಹಾಕ್ತೀವಿ. ಅಯ್ಯೋ ಇಷ್ಟು ಜನ ಪ್ರಾಣ ಕಳ್ಕೊಂಡ್ರು ಅಂತ ಹೊಟ್ಟೆ ಉರ್ಕೊಳ್ತೀವಿ. ಅಲ್ಲಿಗೆ ನಿಂತು ಬಿಡುತ್ತಾ? ಇಲ್ಲ. ನಾವೆಲ್ಲರೂ ಕೂಡ ಅದಾದ ಬಳಿಕ ಸರ್ಕಾರ ಅದಕ್ಕೆ ಸೇಡ್ ತೀರಿಸ್ಕೊಳ್ಳುತ್ತೆ. ಸರ್ಕಾರ ಅಷ್ಟು ಉಗ್ರನ ಸಂಹಾರ ಮಾಡ್ತು, ಇಷ್ಟು ಉಗ್ರನ ಸಂಹಾರ ಮಾಡ್ತು, ಹಾಗಾಯ್ತು ಹೀಗಾಯ್ತು, ಇಷ್ಟೊಂದಷ್ಟು ದಿನಗಳ ಕಾಲ ಚರ್ಚೆ ನಡೆಯುತ್ತೆ. ಅದಾದ ನಂತರ ತಣ್ಣಗಾಗತ್ತೆ. ಅದಾದ ಬಳಿಕ ಮತ್ತೊಂದೇನೋ ಅಟ್ಯಾಕ್ ಆಗ್ಬಿಡುತ್ತೆ, ಮತ್ತೊಂದಷ್ಟು ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಈಗ ಇರುವಂತಹ ಪ್ರಶ್ನೆ, ಶಾಶ್ವತವಾದಂತಹ ಪರಿಹಾರವನ್ನ ಒದಗಿಸೋಕೆ ಸಾಧ್ಯ ಆಗೋದಿಲ್ವಾ ಅನ್ನೋದು. ಎಷ್ಟು ದಿನಗಳ ಕಾಲ ಇದೇ ರೀತಿಯಾಗಿ ಹೊಟ್ಟೆ ಉರ್ಕೊಳ್ಬೇಕು? ಎಷ್ಟು ದಿನಗಳ ಕಾಲ ಜಮ್ಮು ಕಾಶ್ಮೀರದಲ್ಲಿ ಅಷ್ಟು ಜನ ಪ್ರಾಣ ಕಳ್ಕೊಂಡ್ರು, ಇಷ್ಟು ಜನ ಪ್ರಾಣ ಕಳ್ಕೊಂಡ್ರು ಅಂತ ಸುದ್ದಿ ಮಾಡಬೇಕು? ಇದು ಇರುವಂತಹ ಪ್ರಶ್ನೆ. ಬಂಧುಗಳೀಗ ಘಟನೆಯ ವಿವರಕ್ಕೆ ಬರೋದಾದ್ರೆ ಇಲ್ಲಿ ನಾಲ್ಕೈದು ವಿಚಾರಗಳನ್ನ ಹೈಲೈಟ್ ಮಾಡಿ ಅದಾದ ಬಳಿಕ ಉಳಿದ ವಿಚಾರಕ್ಕೆ ನಾನು ಬರ್ತಾ ಹೋಗ್ತೀನಿ. ಮೊದಲು ಈ ಭೀಕರ ದಾಳಿಯ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪುರುಷರನ್ನ ಟಾರ್ಗೆಟ್ ಮಾಡಲಾಗಿದೆ. ಅವರ ಜೊತೆಗೆ ಬಂದಂತ ಹೆಂಡತಿ ಹಾಗೆ ಮಕ್ಕಳನ್ನ ಹಾಗೆ ಬಿಟ್ಟು ಕಳುಹಿಸಲಾಗಿದೆ. ಇದಕ್ಕೆ ಕಾರಣ ಏನು ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಮತ್ತೊಂದು, ಇಲ್ಲಿ ಕೇವಲ ಹಿಂದೂಗಳನ್ನ ಮಾತ್ರ ಟಾರ್ಗೆಟ್ ಮಾಡಲಾಗಿದೆ, ಮುಸ್ಲಿಮರ ಹಿಂದೂಗಳ ಅಂತ ಹೇಳಿ ನೋಡಿ ಈ ಮಾರಣ ಹೋಮವನ್ನು ನಡೆಸಿದ್ದಾರೆ ಎನ್ನುವಂತ ಚರ್ಚೆ ನಡೀತಾ ಇದೆ. ಇದಕ್ಕೆ ಕಾರಣ ಅಂದ್ರೆ ಒಂದಷ್ಟು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಅಥವಾ ಪ್ರಾಣವನ್ನ ಕಳ್ಕೊಂಡಂಥವರು ಇದ್ದಾರಲ್ಲ, ಅವರ ಜೊತೆಗಿದ್ದಂಥವರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಸ್ಥಳೀಯ ಸೈಯದ್ ಎನ್ನುವಂತ ಓರ್ವ ಮುಸ್ಲಿಂ ವ್ಯಕ್ತಿ ಕೂಡ ಈ ಉಗ್ರರ ದಾಳಿಯಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹಿಂದೂ ಮುಸ್ಲಿಂ ಇಂಥದ್ದೊಂದು ಚರ್ಚೆಯೂ ಕೂಡ ನಡೀತಾ ಇದೆ ಇಲ್ಲಿ. ಇದು ಈ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು ಇರುವಂತಹ ಪ್ರಶ್ನೆ ಅಂದ್ರೆ, ಅದು ಆ baiseran ಪ್ರದೇಶ ಇದೆಯಲ್ಲ, ಅಮರನಾಥ ಯಾತ್ರೆಯ ಬೇಸ್ ಕ್ಯಾಂಪ್ ಅದು. ಅಂಥದ್ದೊಂದು ಪ್ರದೇಶದಲ್ಲಿ ಉಗ್ರರು ಆರಾಮಾಗಿ ಬರ್ತಾರೆ, ಆರಾಮಾಗಿ ಈ ರೀತಿಯಾಗಿ ದಾಳಿಯನ್ನ ಮಾಡ್ತಾರೆ ಅಂದಾಗ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಲ್ಲಿ ಸೆಕ್ಯೂರಿಟಿ ಇರ್ಲಿಲ್ಲ?
ಯಾವ ಕಾರಣಕ್ಕಾಗಿ ಅಂಥದ್ದೊಂದು ವೈಫಲ್ಯ ಆಯ್ತಲ್ಲಿ? ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಇದರ ಹೊಣೆಗಾರಿಕೆ, ಇದರ ಜವಾಬ್ದಾರಿ ಯಾರು ಹೊತ್ಕೊಳ್ಬೇಕು? ಇಂಥದ್ದೊಂದು ಚರ್ಚೆಯೂ ಕೂಡ ನಡೀತಾ ಇದೆ. ಪುಲ್ವಾಮಾ ಅಟ್ಯಾಕ್ ಆಯ್ತು, ಅದಾದ ಬಳಿಕ ಆ ಅಟ್ಯಾಕು, ಈ ಅಟ್ಯಾಕು ಬ್ಯಾಕ್ ಟು ಬ್ಯಾಕ್ ಆಗ್ತಾನೆ ಇದೆ. ನಾವೆಲ್ಲರೂ ಕೂಡ ನೋಡ್ತಾನೆ ಇದ್ದೀವಿ, ಸುದ್ದಿ ಮಾಡ್ತಿದ್ದೀವಿ, ಆನಂತರ ಸೈಲೆಂಟ್ ಆಗ್ತಿದ್ದೀವಿ. ಹಾಗಾದ್ರೆ ಇದಕ್ಕೆ ಯಾರನ್ನ ನಾವು ಹೊಣೆಗಾರಿಕೆಯನ್ನಾಗಿ ಮಾಡಬೇಕು ಎನ್ನುವಂತ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಮತ್ತೊಂದು, ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆಯಾ ಎನ್ನುವಂತ ಚರ್ಚೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಲ ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ, ಕಾಶ್ಮೀರ ನಮ್ದು ಅಂತ ಹೇಳಿ ಈ ಹಿಂದೂ ಮುಸ್ಲಿಂಗೆ ಸಂಬಂಧಪಟ್ಟ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ದ. ಅದರ ಬೆನ್ನಲ್ಲೇ ಇಂಥದ್ದೊಂದು ದಾಳಿಯಾಗಿದೆ. ಹೀಗಾಗಿ ಇದರ ಹಿಂದೆ ಏನಾದರೂ ಪಾಕಿಸ್ತಾನದ ಕೈವಾಡ ಇರಬಹುದಾ ಅಂತ. ಮತ್ತೊಂದು, ಭಾರತ ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ? ಕೇವಲ ಒಂದು 4-5 ಉಗ್ರನ್ನ ಹೊಡೆದುಳಿಸ್ಬಿಟ್ರೆ ಸಾಕ? ಅವರಿಗೆ ಬೆಂಬಲವನ್ನ ಕೊಟ್ಟಂತವರು, ಅವರಿಗೆ ಆಶ್ರಯವನ್ನ ಕೊಟ್ಟಂತವರು, ಉಗ್ರರ ಜೊತೆಗೆ ನಿಂತ್ಕೊಂಡಂತವರು, ಅವರನ್ನು ಕೂಡ ಬೇರು ಸಹಿತ ಕಿತ್ತೊಗಿಬೇಕು. ಇನ್ನೊಮ್ಮೆ ಉಗ್ರರ ಜೊತೆಗೆ ನಿಂತ್ಕೊಳ್ಳೋಕ್ಕಾಗ್ಲಿ ಅಥವಾ ಬೆಂಬಲವನ್ನ ಕೊಡೋದಕ್ಕಾಗ್ಲಿ 100 ಬಾರಿ ಯೋಚನೆ ಮಾಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಚರ್ಚೆ ನಡೀತಾ ಇದೆ. ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ, ಅದು ಕೂಡ ಸರಿಯಾದಂತ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಘಟನೆ ಹೇಗೆ ನಡೀತು, ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ pahalgamನ baiseran ಎನ್ನುವಂತ ಕಣಿವೆ ಪ್ರದೇಶದಲ್ಲಿ. ಅದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತೀವಿ. ಸಾಕಷ್ಟು ಸಿನಿಮಾಗಳು ಶೂಟ್ ಆಗಿದ್ದಾವೆ, ಸಾಕಷ್ಟು ಜನ ಅಲ್ಲಿಗೆ ಹೋಗ್ತಾರೆ, ಜನ ಅದನ್ನ ಸ್ವರ್ಗ ಎನ್ನುವ ರೀತಿಯಲ್ಲಿ ಬಣ್ಣಿಸ್ತಾರೆ. ನೋಡೋದಿಕ್ಕೆ ಎರಡು ಕಣ್ಣು ಸಾಲದು ಎನ್ನುವ ರೀತಿಯಲ್ಲಿ ಜನ ಆ ಪ್ರದೇಶವನ್ನ ಎಂಜಾಯ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಜನ ಇತ್ತೀಚೆಗಲ್ಲಿಗೆ ಭೇಟಿ ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿಯ ಪ್ರದೇಶ ಹೇಗಿದೆ ಅಂದ್ರೆ ಹುಲ್ಲುಗಾವಲು ಪ್ರದೇಶ, ಕಣಿವೆ, ಬೆಟ್ಟ ಗುಡ್ಡ ಎಲ್ಲ ಕಡೆಗಳಲ್ಲೂ ಕೂಡ ಹಸಿರು, ಈ ರೀತಿಯಾಗಿ ಇರುವಂತಹ ಪ್ರದೇಶ ಅದು. ಜನ ವಾಸ ಮಾಡೋದಕ್ಕೆ ಯೋಗ್ಯವಾದಂತಹ ಪ್ರದೇಶ ಅಲ್ಲ. ಕೇವಲ ಅಲ್ಲಿ ಸ್ಥಳೀಯ ವ್ಯಾಪಾರಿಗಳಿದ್ದಾರೆ, ಪ್ರವಾಸಿಗರಿಂದ ಬದುಕನ್ನ ಕಟ್ಕೊಂಡಂತವ್ರು ಒಂದಷ್ಟು ಜನ ಇದ್ದಾರೆ. ಅಲ್ಲಿ ತಕ್ಷಣಕ್ಕೆ ಪೊಲೀಸರು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಆರ್ಮಿ ಮೆಂಬರ್ಸ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ವೆಹಿಕಲ್ಸ್ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ ಕುದುರೆ, ಅದೇ ರೀತಿಯಾಗಿ ಕಾಲ್ನಡಿಗೆಯಲ್ಲಿ ಹೋಗೋದಕ್ಕೆ ಮಾತ್ರ ಸಾಧ್ಯ. ಅಂತಹ ಪ್ರದೇಶವನ್ನೇ ಉಗ್ರರು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಮಧ್ಯಾಹ್ನ 2:30 ಸುಮಾರಿಗೆ 600ರಿಂದ 700 ಪ್ರವಾಸಿಗರಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಗುಂಡಿನ ಮೊರೆತ ಶುರುವಾಗಿಬಿಡುತ್ತೆ. ಜನ ಆತಂಕಕ್ಕೊಳಗಾಗ್ಬಿಡ್ತಾರೆ. ಯಾಕಂದ್ರೆ ಅಪ್ಪಿ ತಪ್ಪಿಯೂ ಕೂಡ ಇಂಥದ್ದೊಂದು ಘಟನೆ ನಡೀಬಹುದು ಅಂತ ಹೇಳಿ ಜನ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಎಲ್ಲೂ ಕೂಡ ತಪ್ಪಿಸ್ಕೊಂಡು ಓಡ್ ಹೋಗೋದಕ್ಕೆ ಸಾಧ್ಯ ಆಗದಂತ ಪ್ರದೇಶ ಅದು, ಅಥವಾ ಅಡಗಿ ಕುಳಿತುಕೊಳ್ಳೋಕೆ ಸಾಧ್ಯ ಆಗದ ಪ್ರದೇಶ, ಬಯಲು ಪ್ರದೇಶ, ಜೊತೆಗೆ ಕಣಿವೆ, ಹುಲ್ಲುಗಾವಲು ಪ್ರದೇಶ. ಹೀಗಾಗಿ ಜನ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ಟೆರರಿಸ್ಟ್ಗಳು ಜನರ ಎದುರುಗಡೆ ಮುಖಾಮುಖಿ ಆಗ್ಬಿಡ್ತಾರೆ, ತಲೆಗೆ ಗುಂಡಿಟ್ಟು ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಪ್ರತ್ಯಕ್ಷದರ್ಶಿಗಳು ಹೇಳ್ತಿರುವಂತಹ ಪ್ರಕಾರ ಹತ್ರ ಬಂದುಬಿಟ್ಟು ಹಿಂದೂನಾ ಮುಸ್ಲಿಮ ಕೇಳ್ತಾರಂತೆ, ID ಕಾರ್ಡನ್ನ ಚೆಕ್ ಮಾಡ್ತಾರಂತೆ, ಹೆಸರು ಕೇಳ್ತಾರಂತೆ, ಹಿಂದೂ ಅಂತಿದ್ದ ಹಾಗೆ ಹೊಡೆದು ಉರುಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಅದರಲ್ಲಿ ಓರ್ವ ಮಹಿಳೆ ಹೇಳ್ತಾರಂತೆ, ನನ್ನನ್ನು ಹೊಡೆದು ಬಿಡು, ಗಂಡನನ್ನು ಸಾಯಿಸ್ಬಿಟ್ಟಿಯಲ್ಲ, ನಾನು ಮತ್ತು ಮಗ ಬಾಕಿ ಇದ್ದೀವಲ್ಲ, ನಮ್ಮನ್ನು ಹೊಡೆದು ಬಿಡು ಅಂತ ಹೇಳಿ. ನಿಮ್ಮನ್ನು ಹೊಡೆಯೋದಿಲ್ಲ, ಮೋದಿಗೆ ಹೋಗಿ ಹೇಳು ಎನ್ನುವ ರೀತಿಯಲ್ಲಿ ಆ ಉಗ್ರ ರಾಕ್ಷಸ ಅಥವಾ ರಕ್ತ ಪಿಪಾಸು ಹೇಳಿ ಕಳಿಸ್ತಾನಂತೆ. ಈ ರೀತಿಯಾಗಿ ಹಿಂದೂಗಳು ಯಾರು ಅಂತೇಳಿ ಹುಡುಕಿ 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 ಕೊಲ್ತಾರೆ. ಅಂದ್ರೆ ಗುಂಡಿನ ಮಳೆಗೆರೆಯೋದಿಲ್ಲ, ಅದರ ಬದಲಾಗಿ ಹುಡುಕಿ ಹುಡುಕಿ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನ ಅಲ್ಲಿ ಬಿದ್ದು ಒದ್ದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನರ ಆಕ್ರಂದನ, ಕೂಗಾಟ, ಚೀರಾಟ ಎಲ್ಲವೂ ಕೂಡ ಜೋರಾಗುತ್ತೆ. ಜನ ಬೇಡ್ಕೊಳ್ತಾರೆ, ಕಣ್ಣೀರನ್ನ ಹಾಕ್ತಾರೆ. ಆದ್ರೆ ಆ ಉಗ್ರರ ಮನಸ್ಸು ಮಾತ್ರ ಕರಗೋದಿಲ್ಲ, ಯಾಕಂದ್ರೆ ಅವರು ರಾಕ್ಷಸರಲ್ವಾ. ಹೀಗೆ ಒಬ್ಬರಾದ ನಂತರ ಒಬ್ರು, ಒಬ್ಬರಾದ ನಂತರ ಒಬ್ಬರನ್ನ ಹೊಡೆದುಳಿಸೋಕೆ ಶುರು ಮಾಡ್ಕೊಳ್ತಾರೆ. ಬರೋಬ್ಬರಿ 28 ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಸುತ್ತಮುತ್ತ ಯಾರು ಕೂಡ ಇರೋದಿಲ್ಲ, ಭದ್ರತಾ ಪಡೆಗಳಿರೋದಿಲ್ಲ, ಪೊಲೀಸರಿರೋದಿಲ್ಲ, ಯಾರೂ ಕೂಡ ಇರೋದಿಲ್ಲ. ನಿರ್ಭೀತಿಯಿಂದ ಓಡಾಡ್ತಿದ್ದಂತ ಪ್ರವಾಸಿಗರು ಇಂಥದೊಂದು ಅಟ್ಯಾಕ್ನಿಂದಾಗಿ ಅರಕ್ಷಣ ದಿಕ್ಕೇ ತೋಚದಂತ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಇದು ನಡೆದಂತಹ ಘಟನೆ. ಸದ್ಯ ಆ ಹಿಂದೂ ಮುಸ್ಲಿಂ ವಿಚಾರಕ್ಕೆ ಸಂಬಂಧಪಟ್ಟಾಗ ಬಹಳ ಚರ್ಚೆ ಆಗ್ತಾ ಇದೆ. ಅಂದ್ರೆ ಹಿಂದೂಗಳನ್ನೇ ಇಲ್ಲಿ ಟಾರ್ಗೆಟ್ ಮಾಡಲಾಯ್ತಾ, ಹಿಂದೂಗಳ ಮಾರಣ ಹೋಮಕ್ಕೆ ಹಾಗಾದ್ರೆ ಪ್ಲಾನ್ ಮಾಡ್ಕೊಂಡು ಬಂದಿದ್ರ ಅಂತ ಹೇಳಿ. ಓರ್ವ ಮುಸ್ಲಿಂ ವ್ಯಕ್ತಿ ಮಾತ್ರ ಪ್ರಾಣ ಕಳ್ಕೊಂಡಿದ್ದು, ಉಳಿದವರೆಲ್ಲರೂ ಕೂಡ ಹಿಂದೂಗಳು, ಜೊತೆಗೆ ಪ್ರಾಣ ಕಳ್ಕೊಂಡಂತವರೆಲ್ಲರೂ ಕೂಡ ಪುರುಷರು. ಗಮನಿಸಬೇಕಾಗಿರುವಂತ ವಿಚಾರ. ಇಷ್ಟೆಲ್ಲ ಆಯ್ತು. ಅದರ ನಡುವೆ ಕನ್ನಡಿಗರು ಮೂವರು ಪ್ರಾಣವನ್ನ ಕಳ್ಕೊಂಡ್ರು. ಶಿವಮೊಗ್ಗದ ಮಂಜುನಾಥ್ ರಾವ್ ಎನ್ನುವಂತ ವ್ಯಕ್ತಿ, ಚಿಕ್ಕಮಗಳೂರಿನ ಕೊಪ್ಪ ಭಾಗದವರು, ರಿಯಲ್ ಎಸ್ಟೇಟ್ ಉದ್ಯಮಿ, ತನ್ನ ಹೆಂಡತಿ ಹಾಗೆ ಮಗನ ಜೊತೆಗೆ ಹೋಗಿದ್ರು, ಅವ್ರು ಪ್ರಾಣ ಕಳ್ಕೊಂಡ್ರು. ಹಾಗೆ ಭರತ್ ಭೂಷಣ್ ಅಂತ ಹೇಳಿ ಬೆಂಗಳೂರಿನ ಮತ್ತಿಕೆರೆಯಲ್ಲಿ ವಾಸ ಮಾಡ್ತಾ ಇದ್ರು, ಮೂಲತಃ ಹಾವೇರಿಯ ರಾಣೆಬೆನ್ನೂರಿನವರು, ತನ್ನ 3 ವರ್ಷದ ಮಗನ ಹಾಗೆ ಪತ್ನಿಯ ಜೊತೆಗೆ ಹೋಗಿದ್ರು, ಅವ್ರು ಪ್ರಾಣ ಕಳ್ಕೊಂಡ್ರು. ಹಾಗೆ ಮಧುಸೂದನ್ ರಾವ್ ಅಂತ ಬೆಂಗಳೂರು, ಆಂಧ್ರದ ನೆಲ್ಲೂರಿನವರು, ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ರು, ಅವರು ಕೂಡ ಪ್ರಾಣವನ್ನ ಕಳ್ಕೊಂಡ್ರು. ಹಾಗೆ ನೇವಿ ಅಧಿಕಾರಿಯೊಬ್ರು, ಗುಪ್ತಚರ ಇಲಾಖೆ ಅಧಿಕಾರಿಯೊಬ್ರು, ಇಬ್ಬರು ವಿದೇಶಿಗರು, ಹಾಗೆ ಸ್ಥಳೀಯವಾಗಿ ವ್ಯಾಪಾರವನ್ನ ಮಾಡ್ತಿದ್ದಂತೆ ಇಬ್ಬರಿಂದ ಮೂವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಓರ್ವ ಅಧಿಕಾರಿಯಂತೂ ಮೊನ್ನೆ ಮೊನ್ನೆ ತಾನೇ ಮದುವೆ ಆಗಿದ್ರು, ತನ್ನ ಪತ್ನಿಯ ಜೊತೆಗೆ ಹೋಗಿದ್ರು ಹನಿಮೂನ್ಗೆ ಅಂತ ಹೇಳಿ. ಆದ್ರೆ ಇಂತಹ ಸಂದರ್ಭದಲ್ಲಿ ದುರಂತ ಅಂತ್ಯ ಕಾಣುವಂತ ಪರಿಸ್ಥಿತಿ ಎದುರಾಯ್ತು. ಅದಾದ ಬಳಿಕ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ ಬಿಡಿ. ಪ್ರಧಾನಿ narendramodi ಸೌದಿಲಿದ್ರು ವಾಪಸ್ ಬಂದಿದ್ದಾರೆ, Amith shah ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಚರ್ಚೆ, ಸಭೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಉಗ್ರರ ಮೇಲಿನ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಈಗ ಇಲ್ಲಿ ಇರುವಂತಹ ಪ್ರಶ್ನೆ ಅಥವಾ ಜನರ ಆಗ್ರಹ ಏನಪ್ಪಾ ಅಂದ್ರೆ, ಈಗ ಜಮ್ಮು ಕಾಶ್ಮೀರವನ್ನ ಕ್ಲೀನ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಅಥವಾ ಒಂದು ಸಮಯ ಬಂದಿದೆ. ಎಷ್ಟು ದಿನಗಳ ಕಾಲ ಜಮ್ಮು ಕಾಶ್ಮೀರದಲ್ಲಿ ಜನ ಪ್ರಾಣ ಕಳ್ಕೊಳ್ಬೇಕು? ಎಷ್ಟು ದಿನಗಳ ಕಾಲ ನಮ್ಮ ದೇಶದ ಒಂದು ಭಾಗ ಆಗಿರುವಂತ ಜಮ್ಮು ಕಾಶ್ಮೀರಕ್ಕೆ ಹೋಗೋದಿಕ್ಕೆ ಜನ ಆತಂಕದಲ್ಲೇ ಇರಬೇಕು?
ಹೀಗಾಗಿ ಜಮ್ಮು ಕಾಶ್ಮೀರವನ್ನ ಕ್ಲೀನ್ ಮಾಡಿ ಉಗ್ರರನ್ನ ಹೊಡೆದುರುಳಿಸೋದು ಮಾತ್ರ ಅಲ್ಲ, ಅದನ್ನು ಹೊಡೆದುರುಳಿಸಿ ಉಳಿಸ್ತೀರಿ, ಆದ್ರೆ ಅದರ ಜೊತೆಗೆ ಅವರು ಬೆಂಬಲ ಯಾರು ಕೊಟ್ಟಿದ್ದಾರೆ, ಅವ್ರಿಗೆ ಸಾಥ್ ಯಾರು ಕೊಡ್ತಿದ್ದಾರೆ, ಅವ್ರಿಗೆ ಯಾರು ಆಶ್ರಯವನ್ನ ಕೊಡ್ತಿದ್ದಾರೆ, ಉಂಡ ದೇಶಕ್ಕೆ ಕನ್ನ ಬಗೆಯುವಂತ ಕೆಲಸವನ್ನ ಯಾರು ಮಾಡ್ತಿದ್ದಾರೆ, ಅವರನ್ನ ಹುಡುಕಿ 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 ಹೊಡೆದಾಕುವಂತ ಕೆಲಸವನ್ನ ಮಾಡಿ. ಯಾವ ಪರಿಯಾಗಿರ್ಬೇಕು ತಿರುಗೇಟು ಅಂದ್ರೆ, ಇನ್ನೊಂದಿನ ಉಗ್ರರಿಗೆ ಬೆಂಬಲವನ್ನ ಕೊಡೋದಿಕ್ಕೆ, ಉಗ್ರರ ಎಂಜಲು ಕಾಸಿಗೆ ಬಾಯಿ ಬಿಡೋದಿಕ್ಕೆ ಅಲ್ಲಿರುವಂತ ಸ್ಥಳೀಯರು ಯೋಚನೆ ಮಾಡಬೇಕು ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಜನ ನಿರ್ಭೀತಿಯಿಂದ ಓಡಾಡುವಂತ ಪ್ರದೇಶಕ್ಕೆ ಪಾಕಿಸ್ತಾನದಿಂದ ಬಂದು ಇಂಥದ್ದೊಂದು ಅಟ್ಯಾಕ್ ಅನ್ನ ಮಾಡ್ತಾರೆ ಅಂದ್ರೆ ಯೋಚನೆ ಮಾಡಿ, ಅದು ಯಾವ ರೀತಿಯಾಗಿ ಅವರಿಗೆ ಬೆಂಬಲ ಸಿಕ್ಕಿರಬೇಡ, ಅದು ಯಾವ ರೀತಿಯಾಗಿ ಪಾಕಿಸ್ತಾನ ಅವರಿಗೆ ಕುಮ್ಮಕ್ಕನ್ನ ಕೊಟ್ಟಿರಬೇಡ, ಅದು ಯಾವ ರೀತಿಯಾಗಿ ಸ್ಥಳೀಯರು ಅವ್ರ ಜೊತೆ ನಿಂತ್ಕೊಂಡಿರಬೇಡ, ಅದು ಯಾವ ರೀತಿಯಾಗಿ ಭದ್ರತಾ ವೈಫಲ್ಯವೂ ಆಗಿರಬೇಡ. ಅದನ್ನು ನಾವಿಲ್ಲಿ ಪ್ರಶ್ನೆ ಮಾಡಬೇಕು. ಭದ್ರತಾ ವೈಫಲ್ಯ, ಗುಪ್ತಚರ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಜನ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ ಒತ್ತಾಯಿಸ್ತಾ ಇದ್ದಾರೆ. ಕ್ಲೀನ್ ಕಾಶ್ಮೀರ ಎನ್ನುವಂತ ಒಂದು ಕ್ಯಾಂಪೇನ್ ಅನ್ನೇ ಶುರು ಮಾಡಿ ಎನ್ನುವ ರೀತಿಯಲ್ಲಿ ಜನ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಥದ್ದೊಂದು ಸಮಯ, ಅಂಥದ್ದೊಂದು ಪರಿಸ್ಥಿತಿ ಇದೀಗ ಬಂದಿದೆ ಅನ್ನೋದು ಕೂಡ ಜನರ ಮಾತು. ನೋಡ್ಬೇಕು ಹಾಗಾದ್ರೆ ಭಾರತ ಯಾವ ರೀತಿಯಾಗಿ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತೆ ಅಂತ. ಯಾಕಂದ್ರೆ ಎಷ್ಟು ದಿನಗಳ ಕಾಲ ಇಂಥದ್ದನ್ನು ಕೇಳಿ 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 ಸುಮ್ಮನಾಗೋದು, ಪದೇ ಪದೇ ಇಂಥದ್ದು ನಡೀತಾನೆ ಇದೆ ಎನ್ನುವ ರೀತಿಯಲ್ಲಿ. ಇನ್ನೊಂದು ಪಾಕಿಸ್ತಾನದ ಕೈವಾಡಕ್ಕೆ ಸಂಬಂಧಪಟ್ಟ ಹಾಗೆ ಆಗತಾನೆ ನಾನು ಪ್ರಸ್ತಾಪ ಮಾಡಿದೆ. ಇತ್ತೀಚೆಗಷ್ಟೇ ಸೇನಾ ಮುಖ್ಯಸ್ಥ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾನೆ, ಕಾಶ್ಮೀರ ನಮ್ಮದು, ಕಾಶ್ಮೀರ ನಮ್ಮ ಏನು ರಕ್ತನಾಳ ಇದ್ದ ರೀತಿಯಲ್ಲಿ, ಹಾಗೆ ಹಿಂದೂಗಳು ಮುಸ್ಲಿಮರ DNA ಬೇರೆ, ನಾವು ಅವರು ಒಂದಾಗೋದಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ನಮ್ಮ ಸಿದ್ಧಾಂತಗಳು ಬೇರೆ ಅಂತ. ಅದರ ಬೆನ್ನಲ್ಲೇ ಇದೀಗ ಆತ ಹೇಳಿಕೆ ಕೊಟ್ಟ ರೀತಿಯಲ್ಲಿಯೇ ಹಿಂದೂ ಮುಸ್ಲಿಂ ಅಂತೇಳಿ ಟಾರ್ಗೆಟ್ ಮಾಡಿಯೇ ದಾಳಿಯನ್ನ ಮಾಡಲಾಗಿದೆ. ಜೊತೆ ಕಾಶ್ಮೀರದಲ್ಲಿ ಇಂಥದ್ದೊಂದು ಅಟ್ಯಾಕ್ ನಡೆದಿದೆ. ಹೀಗಾಗಿ ಪಾಕಿಸ್ತಾನದ ಆ ಕುಮ್ಮಕ್ಕಿಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಆ ಭಿಕ್ಷುಕ ಬಿಕಾರಿ ದೇಶದಿಂದ ಇನ್ನೆಷ್ಟು ದಿನಗಳ ಕಾಲ ಭಾರತ ಒದ್ದಾಡಬೇಕು ಅಂತ ಹೇಳಿ. ಹೀಗಾಗಿ ಈ ಬಾರಿಯ ತಿರುಗೇಟು ಇದೆಯಲ್ಲ ಅಥವಾ ಪ್ರತೀಕಾರ ಇದೆಯಲ್ಲ, ಪಾಕಿಸ್ತಾನಕ್ಕೂ ಬಿಸಿ ಮುಟ್ಟಿಸಬೇಕು ಎನ್ನುವ ರೀತಿಯಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ. ಇದೊಂದು. ಮತ್ತೊಂದು ಕಾಶ್ಮೀರದ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಆರ್ಟಿಕಲ್ 370 ರದ್ದತಿಯ ಬಳಿಕ ಕಾಶ್ಮೀರ ಅಭಿವೃದ್ಧಿ ಹೊಂದ್ತಾ ಇತ್ತು, ಪ್ರವಾಸೋದ್ಯಮ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು, ಜನ ನಿರ್ಭೀತಿಯಿಂದ ಓಡಾಡ್ತಾ ಇದ್ರು. ಕಳೆದ ವರ್ಷ 2 ಕೋಟಿ ಜನ ಅಲ್ಲಿಗೆ ಭೇಟಿ ಕೊಟ್ಟಿದ್ರು, ಜನ ಸ್ವಲ್ಪ ಆರಾಮಾಗಿ ಓಡಾಡ್ತಾ ಇದ್ರು. ಮತ್ತೊಮ್ಮೆ ಪಾಕಿಸ್ತಾನದ ಆ ಕುತಂತ್ರದಿಂದಾಗಿ ಹಾಳಾಗಿತ್ತಲ್ಲ ಕಾಶ್ಮೀರ, ಸರಿಯಾಗ್ತಿದೆ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಾ ಇದ್ರು. ಆದ್ರೆ ಇದೀಗ ಮತ್ತೊಮ್ಮೆ ಇಂಥದ್ದೊಂದು ಭೀಕರ ದಾಳಿಯಾಗಿರುವ ಕಾರಣಕ್ಕಾಗಿ ಈಗ ಆಗಿರುವಂತ ಗಾಯಕ್ಕೆ ಮುಲಾಮು ಹಚ್ಚೋದಿಕ್ಕೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಪ್ರವಾಸಿಗರು ಆತಂಕಗೊಳ್ತಾರೆ, ಪ್ರವಾಸಿಗರು ಅಲ್ಲಿ ಹೋಗೋದಿಕ್ಕೆ ಸಹಜವಾಗಿಯೇ ಭಯಪಡ್ತಾರೆ, ಇನ್ನೇನು ಬೇಕಾದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿ ಜನ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಇನ್ನೆಷ್ಟು ದಿನಗಳ ಕಾಲ ಬೇಕೋ ಏನೋ ಗೊತ್ತಿಲ್ಲ ಸುಧಾರಿಸೋಕೆ. ಇದನ್ನೇ ಪಾಕಿಸ್ತಾನ ಬಯಸ್ತಾ ಇತ್ತು, ಇದನ್ನೇ ಉಗ್ರರು ಕೂಡ ಬಯಸ್ತಾ ಇದ್ರು. ಅಂಥದ್ದೊಂದು ಪರಿಸ್ಥಿತಿ ಇದೀಗ ಕಾಶ್ಮೀರದಲ್ಲಿ ಎದುರಾಗಿದೆ. ಹೀಗಾಗಿ ಅಲ್ಲಿನ ಪರಿಸ್ಥಿತಿಯನ್ನು ಸುಧಾರಿಸುವಂತೆ ಮಾಡಬೇಕು, ಜನರಲ್ಲಿ ಮತ್ತೆ ವಿಶ್ವಾಸ ಮೂಡಿಸುವಂತೆ ಮಾಡಬೇಕು. ಅದಕ್ಕೂ ಕೂಡ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಇದು ಸದ್ಯದ ಬೆಳವಣಿಗೆ. ನೋಡೋಣ ಮುಂದೆ ಯಾವ ರೀತಿಯಾಗಿ ಬೆಳವಣಿಗೆ ಆಗುತ್ತೆ, ಭಾರತ ಯಾವ ರೀತಿಯಾಗಿ ತಿರುಗೇಟನ್ನು ಕೊಡುತ್ತೆ ಅಥವಾ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೆ ಅಂತ ಹೇಳಿ ಮುಂದಿನ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.